ಕೊನೆಗೂ JDS Congress ಮೈತ್ರಿ ಬಗ್ಗೆ ಯಡಿಯೂರಪ್ಪನವರ ಮಾತು ನಿಜವಾಗ್ತಿದ್ಯಾ? JDS ಗೆ ರಾಷ್ಟ್ರೀಯ ಪಕ್ಷ Congress ಶರಣಾಗತಿಯಾಗೋದು ಬೇಕಿತ್ತ? ಕುಮಾರಸ್ವಾಮಿಯವರ ವಿಶ್ವಾಸಮತ ಯಾಚನೆಯ ಟೈಮ್ನಲ್ಲಿ ಯಡಿಯೂರಪ್ಪನವರು ಒಂದ್ ಮಾತನ್ನ ಹೇಳಿದ್ರು. ನೋಡ್ತಾ ಇರಿ ಶಿವಕುಮಾರ್ ಅವರೇ, ಅಪ್ಪ ಮಕ್ಕಳು ಸೇರಿ ನಿಮ್ಮ ಪಕ್ಷವನ್ನ ಯಾವ ಅಧೋಗತಿಗೆ ತಂದು ನಿಲ್ಲಿಸ್ತಾರೆ ಅಂತ. ಮುಂದಿನ ದಿನಗಳಲ್ಲಿ ಇದರ ಅನುಭವ ನಿಮ್ಗೆ ಆಗಲಿದೆ ಅಂತ ಬಿಎಸ್ವೈ ಹೇಳಿದ್ರು. ಯಡಿಯೂರಪ್ಪನವರ ಆ ಭಾಷಣದ ಅಂಶವನ್ನ ಯಾಕಿಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಶನಿವಾರ ಜೂನ್ 2ನೇ ತಾರೀಕು ನಡೆದ Congress ಇನ ಸೋಲಿನ ಪರಾಮರ್ಶೆಯ ಸಭೆಯಲ್ಲಿ ಹಿರಿಯ Congress ಮುಖಂಡರು ಹೊರಹಾಕಿರುವ ಅಸಮಾಧಾನವನ್ನ ನೋಡ್ತಿದ್ರೆ ಬಿಎಸ್ವೈ ಹೇಳಿರುವ ಮಾತು ಇಷ್ಟು ಬೇಗ ನಿಜವಾಗ್ತಾ ಇದ್ಯಾ ಇಂಥ ಒಂದು ಸಂದೇಹ ಕಾಡದೇ ಇರಲ್ಲ. JDS ಗೆ ನಾವು ಶರಣಾಗತಿ ಆಗೋದು ಬೇಕಿತ್ತ ಅಂತ Mallikarjun Kharge ಬೇಸರ ವ್ಯಕ್ತಪಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಪ್ರಮಾಣ ವಚನ ಯಾವಾಗ ನಡಿಬೇಕು, ಸಚಿವ ಸಂಪುಟ ವಿಸ್ತರಣೆ ಯಾವ ಗಳಿಗೆಯಲ್ಲಿ ಆಗ್ಬೇಕು, ಸಂಪುಟದಲ್ಲಿ ಯಾರ್ಯಾರು ಇರಬೇಕು ಯಾರ್ಯಾರು ಇರಬಾರ್ದು ಅನ್ನೋದು ಪದ್ಮನಾಭನಗರದ ಮನೆಯಲ್ಲಿ ನಿರ್ಧಾರವಾದಾಗ್ಲೇ Congress ಇನ ಹಾಲಿ ಹಿರಿಯ ಮುಖಂಡರಿಗೆ ಧರಮ್ ಸಿಂಗ್ ಆಡಳಿತ ಅವಧಿಯ ಒಂದು ಝಲಕ್ ಹೀಗ್ ಬಂದ್ ಹಾಗೆ ಹೋಗಿರ್ಬೋದು. BJP ಯನ್ನ ದೂರ ಇಡೋಕೆ ಬೇಷರತ್ ಬೆಂಬಲವನ್ನ JDS ಗೆ ಸೂಚಿಸಿ ನಂತರ ಒಂದೊಂದೇ ತಗಾದೆ ತೆಗಿತಾ ಇದ್ದ Congress ಸಿಗರ ಹೇಳಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ ದೇವೇಗೌಡರು ಅದೇನ್ ದಾಳ ಉರುಳಿಸಿದ್ರೋ ಗೊತ್ತಿಲ್ಲ. JDS ಹಾದಿಗೆ ರಾಷ್ಟ್ರೀಯ ಪಕ್ಷವೊಂದು ಬರುವಂತಾಗಿರೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋ ರಾಜಕೀಯ. Congress ಗೆ 3ರಲ್ಲಿ 2 ಹಾಗೆ JDS ಗೆ 3ರಲ್ಲಿ 1 ಆಧಾರದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಮಾಡಲು ದೇವೇಗೌಡರು ಒಪ್ಕೊಂಡಿದ್ರು. ಆಯಕಟ್ಟಿನ ಖಾತೆಯನ್ನ ತಮ್ಮ ಸುಪರ್ದಿಯಲ್ಲೇ ಇಟ್ಕೊಳ್ಳೋಕೆ ಗೌಡ್ರು ಯಶಸ್ವಿಯಾದ್ರು. ಇದರಿಂದ Congress ಹಿರಿಯ ಮುಖಂಡರು ಬೇಸರಗೊಂಡಿದ್ದಂತೂ ನಿಜ. ಇನ್ನು ನಾವು ಎಲ್ಲೂ 5 ವರ್ಷ ಕುಮಾರಸ್ವಾಮಿ ಮುಖ್ಯಮಂತ್ರಿ ಅಂತ ಹೇಳಲಿಲ್ಲ ಅಂತ ಹೇಳ್ತಿದ್ದ Congress ಮುಖಂಡರಿಗೆ ತೀರಾ ಮುಜುಗರವಾಗುವ ಸನ್ನಿವೇಶ ಖುದ್ದು Congress ಹೈಕಮಾಂಡ್ ವಲಯದಿಂದನೇ ಸೃಷ್ಟಿಯಾಯಿತು. ಅಸಾಮಾನ್ಯ ದೇವೇಗೌಡರು ಏನ್ ಮಾಡಿದ್ರು ಗೊತ್ತಾ? ಪೂರ್ಣಾವಧಿಗೆ HDK CM ಹಾಗೆ ಇತರ ಷರತ್ತು ಒಪ್ಪಂದಗಳ ಮುಚ್ಚಳಿಕೆಯನ್ನ ಬರೆಸ್ಕೊಂಡು ಸೈನ್ ಹಾಕ್ಸ್ಕೊಂಡ್ಬಿಟ್ರು. ಲೋಕೋಪಯೋಗಿ, ಇಂಧನ, ಸಾರಿಗೆ ಮುಂತಾದ ಪ್ರಮುಖ ಖಾತೆಗಳು ಕೈ ತಪ್ಪದಾಗ್ಲೇ ಬೇಸರಗೊಂಡಿದ್ದ Congress ಇನ ಹಿರಿಯ ಮುಖಂಡರು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮುಂದಿನ 5 ವರ್ಷ ಕುಮಾರಸ್ವಾಮಿನೇ ಸಿಎಂ ಅಂತ ವೇಣುಗೋಪಾಲ್ ಹೇಳಿದಾಗ ಇನ್ನಷ್ಟು ಭ್ರಮ ನಿರಸಗೊಂಡಿದ್ರು. ಇನ್ನು ಶನಿವಾರ ನಡೆದ ಸೋಲಿನ ಪರಾಮರ್ಶೆಯ ಸಭೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷ ಪರಮೇಶ್ವರ್ ಅವರು ರಾಷ್ಟ್ರೀಯ ಪಕ್ಷವಾಗಿ ನಾವು ಸಣ್ಣ ಪಕ್ಷದ ಮಾತನ್ನ ಕೇಳಬೇಕಾಗಿ ಬಂದಿರೋದು ನೋವಿನ ಸಂಗತಿ. ವೈಯಕ್ತಿಕವಾಗಿ ನನಗೂ ಇದರಿಂದ ಬೇಸರ ಇದೆ. ಮುಂದಿನ ನಮ್ಮ ಟಾರ್ಗೆಟ್ ಲೋಕಸಭಾ ಚುನಾವಣೆ. ಆಗಿರೋ ಎಲ್ಲಾ ಘಟನೆಗಳನ್ನ ಮರೆತು ಮತ್ತೆ ಪಕ್ಷಕ್ಕಾಗಿ ಕೆಲಸ ಮಾಡಬೇಕಿದೆ ಅಂತ ಪರಮೇಶ್ವರ್ ಹೇಳಿದ್ರು. ಇದಕ್ಕೂ ಮೊದಲು ಕೆಪಿಸಿಸಿ Karnataka ಉಸ್ತುವಾರಿ ವೇಣುಗೋಪಾಲ್ ಅವ್ರನ್ನ ಹಿರಿಯ ಮುಖಂಡ Mallikarjun Kharge ಅತ್ಯಂತ ಖಾರವಾದ ಪ್ರಶ್ನೆಯನ್ನ ಕೇಳಿದ್ರು. 5 ವರ್ಷ ಕುಮಾರಸ್ವಾಮಿ ಸಿಎಂ ಅಂತ ನಾವು ಬಹಿರಂಗವಾಗಿ ಎಲ್ಲೂ ಹೇಳಿಲ್ಲ, ಆದ್ರೆ ನೀವು ಒಪ್ಪಂದದಲ್ಲಿ ಹೇಳಿದ್ದು ಯಾಕೆ, ಸೈನ್ ಮಾಡಿದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ರಾಷ್ಟ್ರೀಯ ಪಕ್ಷವಾಗಿ ನಾವು ಅವ್ರಿಗೆ ಶರಣಾಗತಿ ಆಗೋದು ಬೇಕಿತ್ತ? ನಾವು 78 ಶಾಸಕರನ್ನ ಹೊಂದಿದೀವಿ, ಆದ್ರೂ JDS ಗೆ ಸಿಎಂ ಸ್ಥಾನ ಬಿಟ್ಕೊಟ್ಟಿದ್ ಯಾಕೆ? 5 ವರ್ಷ ಅವ್ರಿಗೆ ಸ್ಥಾನ ಬಿಟ್ಕೊಟ್ರೆ ನಾವು ಪಕ್ಷ ಕಟ್ಟೋದ್ ಬೇಡ್ವಾ? ಎಲ್ಲಾ ಪ್ರಮುಖ ಖಾತೆಯನ್ನ ಅವ್ರಿಗೆ ಯಾಕೆ ಬಿಟ್ಕೊಟ್ಟಿದ್ದು? ರಾಷ್ಟ್ರೀಯ ಪಕ್ಷವಾಗಿ ನಾವು ಅವ್ರಿಗೆ ಶರಣಾಗತಿ ಆಗೋದು ಬೇಕಿತ್ತ ಅಂತ ಖರ್ಗೆ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಾರೆ ಇದನ್ನೆಲ್ಲ ನೋಡಕ್ ಹೋಗ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವರು ಆವತ್ತು ಹೇಳಿದ ಮಾತು ಈಗ ನಿಜ ಆಗ್ತಾ ಇದೆಯಾ ಅಂತ ಅನ್ನಿಸ್ತಾ ಇದೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಕಳಿಸಿ.